Audio Jungle.
ಅಮ್ಮ, ನಾನು ಪೇಟೆಗೆ ಹೋಗಿ ಬರ್ತೇನೆ. ಅವರಿಗೆ ಕೆಲಸ ಹೇಳಿ ಹೋಗ್ತೇನೆ. ಅವರು ಮಾಡ್ತಾರ ಗೊತ್ತಿಲ್ಲ. ಈಗ ಏನಾದರೂ ಹೇಳಿದ್ರೆ ಹಾಗೇನೆ ಮಾಡುದಿಲ್ಲ, ಒಂದು ಏನಾದರೂ ಮಿಸ್ಟೇಕ್ ಮಾಡಿ ಇರ್ತಾರೆ. ಬನ್ನಿ ನೀವು ಇಲ್ಲಿ.
ಬಂದೆ.
ಇಲ್ಲಿ ಕೂತ್ಕೊಂಡು ಸುಮ್ಮನೆ ಆ ಕಡೆ ಈ ಕಡೆ ನೋಡುವುದು ನೋಡ್ಕೊಂಡು ಇರುದು ಬೇಡ, ಏನಾದರೂ ಸ್ವಲ್ಪ ಕೆಲಸ ಮಾಡಿ. ಏನು ಕಿವಿ ಕೇಳುದಿಲ್ಲ ನಿಮಗೆ? ನಿಮ್ಮಲ್ಲೇ ಹೇಳುದು, ಏನಾದರೂ ಒಂದು ಕೆಲಸ ಮಾಡಿ. ಅಲ್ಲಿ ಗೊಬ್ಬರ ತಕೊಂಡು ಆ ತೆಂಗಿನ ಮರಕ್ಕೆಲ್ಲ ಕೊಂಡೋಗಿ ಹಾಕಿ, ಆಯ್ತಾ? ನಾನು ಬರುವಾಗ ಏನು ಹೇಳಿದ್ದು? ಅಯ್ಯೋ, ಹೇಳುದು ಕೇಳುದಿಲ್ವಾ ನಿಮಗೆ? ಗೊಬ್ಬರ ಹಾಕಿ ಅಂತ ತೆಂಗಿನ ಮರಕ್ಕೆ. ಅಲ್ಲಿ ಗೊಬ್ಬರ ನೋಡಿ, ಜಾಸ್ತಿ ಹಾಕುದು ಬೇಡ, ಸ್ವಲ್ಪ ಸ್ವಲ್ಪ ಸಾಕು. ಅರ್ಧ ಅರ್ಧ ಬಟ್ಟಿ ಹಾಕಿದ್ರೆ ಸಾಕು, ಆಯ್ತಾ? ನಾನು ಹೋಗಿ ಬರ್ತೇನೆ. ನಾನು ಬರುವವರೆಗೆ ಸುಮ್ಮನೆ ಸಮಯ ವೇಸ್ಟ್ ಮಾಡದೆ ಕೆಲಸ ಮಾಡಿ. ಮತ್ತೆ ಅಮ್ಮ, ಅವರಿಗೆ ಸರಿ ಹೇಳಿ ಮಾಡಿಸಿ, ಆಯ್ತಾ? ಬರ್ತೇನೆ.
ಏನಪ್ಪ ನಿಮಗೆ? ಅಮ್ಮ ಹೇಳಿದಾರಲ್ಲ ತೆಂಗಿನ ಮರಕ್ಕೆಲ್ಲ ಗೊಬ್ಬರ ಹಾಕ್ಬೇಕಂತ. ಏನ್ ಕಿವಿ ಕೇಳಲ್ವಾ? ಅಮ್ಮ ಹೇಳಿದಾರೆ ಗೊಬ್ಬರ ತೆಂಗಿನ ಮರಕ್ಕೆ ಹಾಕ್ಬೇಕಂತ. ಹಾಕ್ಬೇಕಂತೆ, ಆಯ್ತಾ?
ಬಾವಾ, ಓ ಬಾವಾ, ತೆಂಗಿನ ಮರಕ್ಕೆ ಗೊಬ್ಬರ ಹಾಕ್ಲಿಕ್ಕೆ ಹೇಳಿದ್ದಲ್ಲ ಅಕ್ಕ, ಈಗ ಬಂದು ನನಗೆ ಬೈತಾಳೆ. ಬೇಗ ಹಾಕಿ. ಕಿವಿ ಕೇಳುದಿಲ್ವಾ ಬಾವ ನಿಮ್ಗೆ? ತೆಂಗಿನ ಮರಕ್ಕೆ ಗೊಬ್ಬರ ಹಾಕ್ಲಿಕ್ಕೆ ಹೇಳಿದ್ದಾರೆ ಅಕ್ಕ. ಬೇಗ ಹಾಕಿ, ಬಟ್ಟೆ ಇಲ್ಲಿ ಉಂಟು, ಬೇಗ ಹಾಕಿ.
ಏನಪ್ಪ ಮಕ್ಕಳಾಡುವಾಗೆ ಮಾಡ್ತಾ ಇದ್ದೀರಾ? ಇದು ಇದ್ರಲ್ಲಿ ಎಲ್ಲ ಮಾಡುದು ನೋಡಿ. ಇದ್ರಲ್ಲಿ ಮಾಡಿ ಹಿಂಗೆ.
ಬೇಡ, ನಾನು ಮಾಡ್ತೀನಿ, ಕೊಡಿ.
ನಿನಗೆ ಎಷ್ಟು ಸಲ ಹೇಳುವುದು ಕೆಲಸ ಮಾಡಲಿಕ್ಕೆ? ಮಾಡು ಬೇಗ. ನಿನಗೆ ಮೂರು ಸಲ ಊಟ ಮಾಡಲಿಕ್ಕೆ ಆಗ್ತದೆ, ಕೆಲಸ ಮಾಡಲಿಕ್ಕೆ ಆಗುದಿಲ್ಲವೋ? ಬೇಗ ಹೋಗಿ ಕೆಲಸ ಮಾಡು. ಅಕ್ಕ ನನಗೆ ಬಂದು ಬೈತಾರೆ. ಹೋಗು, ಕೆಲಸ ಮಾಡು.
ಅಯ್ಯೋ ದೇವ, ಗೊಬ್ಬರವನ್ನು ತೆಂಗಿನ ಮರಕ್ಕೆ ಹಾಕ್ಲಿಕ್ಕೆ ಹೇಳಿದ್ದು ಭಾವನಿಗೆ, ಅವರು ತಂದು ಇಲ್ಲಿ ಹಾಕಿದ್ದಾರೆ. ಎಂತ ಅವಸ್ಥೆಯ ಭಾವ, ನಿಮ್ಗೆ ತೆಂಗಿನ ಬುಡಕ್ಕೆ ಹಾಕ್ಲಿಕ್ಕೆ ಹೇಳಿದಲ್ಲ ಗೊಬ್ಬರ, ಅಲ್ಲಿ ಹೋಗಿ ಹಾಕಿದ್ದೀರಿ. ಎಂತ ಒಂದು ಕೇಳುದಿಲ್ಲ. ಇದೊಂದು ಅಕ್ಕ ನನ್ಗೆ ಎಲ್ಲ ಕೆಲಸ ಹೋಗಿ ಕೊಟ್ಟು ಹೋಗಿದ್ದಾರೆ ಭಾವನಿಗೆ ಹೇಳಲಿಕ್ಕೆ. ಈಗ ಅಕ್ಕ ಬಂದು ನನಗೆ ಬೈತಾಳೆ ನೋಡಿ. ಅಲ್ಲಿ ಕ್ಲೀನ್ ಮಾಡಿ, ಇದು ಬಟ್ಟೆಯಲ್ಲಿ ಗೊಬ್ಬರ ಇದಕ್ಕೆ ಹಾಕಿ, ಇದರಿಂದ ತೆಂಗಿನ ಮರಕ್ಕೆ ಹಾಕ್ಲಿಕ್ಕೆ ಗೊಬ್ಬರ. ಬನ್ನಿ ಇಲ್ಲಿ, ಇದನ್ನು ನೀವೇ ಕ್ಲೀನ್ ಮಾಡಬೇಕು, ಯಾರು ಕ್ಲೀನ್ ಮಾಡ್ತಾರೆ? ಅವಳೊಂದು ಹೇಳಿ ಹೋಗಿದ್ದಾಳೆ, ಅದು ಮಾಡು ಇದು ಮಾಡು ಅಂತ. ಇದನ್ನು ತುಂಬಿಸಿ ಇದಕ್ಕೆ. ಬೇಗ ಬೇಗ ತುಂಬಿಸಿ, ಈಗ ಅಕ್ಕ ಬರ್ತಾಳೆ, ಬೈತಾಳೆ ಮತ್ತೆ ನನಗೆ, ನೀನು ಎಂತ ಮಾಡ್ತಿದ್ದಿ ಇಷ್ಟೊತ್ತಂತ.
ಪಾಪ ಅಪ್ಪನಿಗೆ ಬೈಬೇಡಿ, ನಾನು ಎಕ್ಕುತ್ತೀನಿ.
ಆಯ್ತಾಯ್ತು, ನೀನು ಕ್ಲೀನ್ ಮಾಡು.
ಅಪ್ಪ ಎದ್ದೇಳಿ, ನಾನು ಮಾಡ್ತೀನಿ. ಇದನ್ನು ಕೊಂಡೋಗಿ ತೆಂಗಿನ ಮರಕ್ಕೆ ಹಾಕಬೇಕು, ಇಲ್ಲಿ ಇಂಟರ್ಲಾಕಿಗೆ ಅಲ್ಲ. ಹಾ.
ಏನಪ್ಪ ನಿಮಗೆ? ನಾನೇನು ಹೇಳಿದೇನು? ಗೊಬ್ಬರವನ್ನು ಗೊಬ್ಬರ ರಾಶಿಗೆ ಹಾಕ್ಲಿಕ್ಕೆ ಹೇಳಿಲ್ಲ, ತೆಂಗಿನ ಮರಕ್ಕೆ ಹಾಕ್ಲಿಕ್ಕೆ ಹೇಳಿದ್ದು. ಅದು ಕೂಡ ತೋರಿಸಿ ಹೇಳಿದ್ದೀನಿ ಅಲ್ಲ. ಯಾಕೆ ನೀವು ಈ ತರ ಕೆಲಸ ಮಾಡ್ತೀರಾ? ಬನ್ನಿ, ಒಳಗಡೆ ಹೋಗಿ ಕೂತ್ಕೊಳ್ಳಿ ಅಲ್ವಾ? ಕೂತ್ಕೊಳ್ಳಿ. ಕೆಲಸ ಏನ್ ಮಾಡ್ಬೇಡಿ, ನಿಲ್ಲಿ ಇಲ್ಲಿ. ಕೇಳಲ್ವಾ? ಅಮ್ಮ ಒಂದು ನಮಗೆ ಕೆಲಸ ಹೋಗಿ ಹೇಳಿ ಹೋಗ್ತಾರೆ. ನೀರ್ ಬೇಕಾ? ತಗೊಳ್ಳಿ, ನೀರು ಕುಡಿ. ಕುಡೀರಿ ಕುಡೀರಿ. ಬೇಡ ಬೇಡ ಬೇಡ, ಇನ್ನೇನು ಕೆಲಸ ಮಾಡಬೇಡಿ. ಇನ್ನು ಇಲ್ಲಿನೇ ನಿಂತ್ಕೊಳ್ಳಿ.
ಓ, ಇವರು ಏನು ಕೆಲಸ ಮಾಡಲಿಲ್ಲ, ಬೆಳಿಗ್ಗೆಯಿಂದ ಕುತ್ಕೊಂಡಿದ್ದಾರೆ ಏನ? ಅಲ್ಲ, ಒಂದು ಚೂರು ಗೊಬ್ಬರ ಕೂಡ ಇವರು ಹಾಕ್ಲಿಲ್ಲ. ಎಂತ ಇದು ಇವರ ಅವಸ್ಥೆ? ಓ ದೇವರೇ, ಇವರಿಗೆ ಯಾರು ಹೇಳುದು? ಭವಾನಿ, ಭವಾನಿ, ನಾನು ಅಮ್ಮನಿಗೆ ಮತ್ತು ಅವ್ರ ತಂಗಿಗೆ ಹೇಳಿ ಹೋದೆ. ಭವಾನಿ, ಏನು ಕೆಲಸ ಮಾಡಲಿಲ್ಲ?
ಅಕ್ಕ, ನಿಮ್ಮದೊಂದು ಗಂಡಂದು ಎಂತ ಅವಸ್ಥೆ ಈ ಬಾವಂದು. ಹೇಳಿದ್ದು ಒಂದು ಕೆಲಸ ಸರಿ ಮಾಡುದಿಲ್ಲ. ಗೊಬ್ಬರ ಕೊಂಡೋಗಿ ತೆಂಗಿನ ಮರಕ್ಕೆ ಹಾಕ್ಲಿಕ್ಕೆ ಹೇಳಿದ್ರೆ ಅಲ್ಲಿ ಅಂಗಳದಲ್ಲಿ ಕೊಂಡೋಗಿ ಹಾಕಿದ್ದಾರೆ. ಅವರಿಗೆ ಇನ್ನು ಕೆಲಸ ಹೇಳ್ಬೇಡಿ.
ನೀನು ಅವರಿಗೆ ಯಾಕೆ ಮೊಬೈಲ್ ಎಲ್ಲ ಕೊಡ್ತಿ ಇದೆಲ್ಲ ನೋಡ್ಲಿಕ್ಕೆ? ನೀ ಮೊಬೈಲ್ ಕೊಡ್ಬೇಡ, ಅದಕ್ಕೆಲ್ಲ ಅವ್ರಿಗೆ ಒಳ್ಳೆ ಬುದ್ಧಿ ಉಂಟು ಅವರಿಗೆ. ನಿಮಗೆ ಹೇಳಿದ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ವಾ?
ಮೊಬೈಲ್.
ನೀವು ಮೂರು ಹೊತ್ತು ತಿನ್ನಿ, ನಾನು ನಿಮ್ಮ ಕೆಲಸ, ನಾನು ಹೊರಗಡೆ ಹೋಗಿ ದುಡಿದು ಬರಬೇಕು ನಿಮಗೆ ಊಟ ಹಾಕ್ಲಿಕ್ಕೆ.
ಪಾಪ ಅಕ್ಕ ಬೆಳಿಗ್ಗೆಯಿಂದ ಸಂಜೆ ತನಕ ಹೊರಗೆ ದುಡಿದು ಬರ್ಬೇಕು. ನೀವು ಇಲ್ಲಿ ಮೂರು ಹೊತ್ತು ತಿಂದು ಇದು ಚೇರ್ ಬಿಸಿ ಮಾಡುದಲ್ಲ, ಸ್ವಲ್ಪ ಕೆಲಸ ಮಾಡ್ಬೇಕು.
ಮಾಡುವಾಗ ಜಾಸ್ತಿ ಮಂಗನಾಗೆ ಮಾಡಿದ್ರೆ ಆಯ್ತು. ಇನ್ನು ಅಲ್ಲಿ ನೋಡಿ, ಅದರ ಒಂದು ಚೂರು ಕೆಲಸ ಮಾಡಿದ್ದಾರೆ ನೋಡಿ. ನಿಮ್ಮ ಹತ್ರ ಯಾರು ಮಾತಾಡ್ತಾರೆ? ಬಾಯಿ ಮುಚ್ಚಿಯಲ್ಲಿ.
ಅಕ್ಕ, ಸಾಕಾಯ್ತಾ ನಿಮ್ಗೆ ಕೆಲ್ಸಕ್ಕೆ ಹೋಗಿ ಬಂದು?
ಹೌದು, ಸುಸ್ತಾಯ್ತು ಇಲ್ಲಿ ಬಂದು ನೋಡುವಾಗ.
ನೀನು ಜಾಸ್ತಿ ಟೆನ್ಷನ್ ಮಾಡ್ಬೇಡ ಭಾವನ ವಿಷಯದಲ್ಲಿ. ಏನ್ ಮಾಡುದು ಈಗ, ಮದುವೆಯಾಗಿ ಆಗಿದೆ, ಮಕ್ಕಳಾಗಿ ಆಗಿದೆ, ಇನ್ನೇನ್ ಮಾಡ್ಲಿಕ್ಕೆ ಆಗ್ತದೆ?
ಆದ್ರೂ
ಇನ್ನು ಸುಧಾರಿಸ್ಕೊಂಡು ಹೋಗಕ್ಕ.
ಆದ್ರೂ ಒಂದು ಏನಾದ್ರೂ ಒಂದು ಕೆಲಸ ಮಾಡ್ಬೇಕಲ್ಲ ಅವರಿಗೆ ಆಗುವಾಗೆ. ನಾವು ಎಷ್ಟು ಕಷ್ಟಪಡ್ತೇವೆ ಹೊರಗಡೆ ಹೋಗಿ.
ಇಂಥ ಗಂಡ ಯಾಕೆ ಸಿಕ್ಕಿದ್ದಾರೆ ನನಗೆ ತುಂಬ ಬೇಜಾರಾಗ್ತದೆ.
ಪಾಪ ಅಪ್ಪ, ಬೈಬೇಡಿ ಅಪ್ಪನಿಗೆ.
ಆಯ್ತು, ನಾನೇನು ಹೇಳುದಿಲ್ಲ. ನಾನು ನಿಂಗೋಸ್ಕರ ಮಾತ್ರ ಸಹಿಸಿಕೊಂಡಿದ್ದೇನೆ ಇಷ್ಟು ವರ್ಷದಿಂದ.
ಅವರಿಗೆ ಹೇಳ್ಬೇಡಿ, ನಂಗೆ ಹೇಳಿ, ನಾನು ಮಾಡ್ತೇನೆ ಕೆಲಸ.
ನೀನು ಸ್ವಲ್ಪ ದೊಡ್ಡದಾಗ್ಲಿ, ಆಮೇಲೆ ಅಪ್ಪನ ಕೆಲಸ ನಿನಗೆ ಹೇಳ್ತೇನೆ. ಈಗ ಸಣ್ಣವಲ್ಲ ನೀನು.
ಆಯ್ತು.
ಹಾ.
ಈಗ ಟೆನ್ಷನ್ ಮಾಡಬೇಡಿ ಅಕ್ಕ, ನಾವೆಲ್ಲ ಇದ್ದೇವೆ ಅಲ್ವಾ?
ಆದ್ರೆ ಏನು ಮಾಡುದು, ಅಮ್ಮನನ್ನು ನೋಡ್ಬೇಕು, ನಿನ್ನನ್ನು ನೋಡ್ಬೇಕು, ನಿನ್ನನ್ನು ಮದುವೆ ಮಾಡಿ ಕಳಿಸ್ಬೇಕು, ಇವನದು ಎಜುಕೇಶನ್ ನೋಡ್ಬೇಕು, ಅವರನ್ನು ನೋಡ್ಬೇಕು. ನನಗೆ ಯಾರು ಸಹಾಯ ಮಾಡ್ತಾರೆ? ನಾನು ಒಬ್ಬಳೇ ದುಡಿಬೇಕಲ್ಲ.
ನಾನು ಸಹ ಇನ್ನು ದುಡಿಲಿಕ್ಕೆ ಹೋಗ್ತೇನೆ ಅಕ್ಕ, ಟೆನ್ಷನ್ ಮಾಡಬೇಡಿ.
ಬೇಡ, ನೀನು ಹೋದ್ರೆ ಇಲ್ಲಿ ಇವರನ್ನೇ ನೋಡ್ಲಿಕ್ಕೆ ಯಾರಿದ್ದಾರೆ? ನಾನು ಬೇರೆ ಜನ ಇಡಬೇಕಾಗ್ತದೆ. ಅಮ್ಮನಿಗಂತೂ ಪ್ರಾಯ ಆಗಿದೆ, ಅವ್ರಿಗೆ ಏನ್ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು, ನಮ್ದೊಂದು ಜೀವನ ತುಂಬಾ ಕಷ್ಟ ಆಗಿದೆ ಅಕ್ಕ, ಈಗ ಏನ್ ಮಾಡುದು?
ಹೌದು, ಏನಾದ್ರೂ ಹಣಕ್ಕೆ ಬೇಕಾದ್ರೆ ದುಡಿಲೇಬೇಕಾಗ್ತದೆ ನಾವು.
ಭಾವ ಸರಿ ಇರ್ತಿದ್ರೆ ನಮ್ಗೆ ಟೆನ್ಷನ್ ಇರ್ತಿರ್ಲಿಲ್ಲ.
ಅದೌದು, ಏನ್ ಮಾಡುದು, ನಮ್ಮ ಕಷ್ಟ ಯಾರಿಗಾದ್ರೂ ಅರ್ಥ ಆಗ್ತದ? ಹೊರಗಿನವರು ಹೇಳ್ತಾರೆ, ಆ ಪೆದ್ದನ ಹತ್ರ ಎಲ್ಲ ಕೆಲಸ ಹೇಳಿ ಹೋಗುದು, ಇವರಿಗೆ ಒಳ್ಳೇದಾಗ್ತದೆ ಹೊರಗಡೆ ಹೋಗಿ ಕೆಲಸ ಎಲ್ಲ ಮಾಡಿ ಬರ್ಲಿಕ್ಕೆ, ಅವನಿಗೆ ಏನು ಗೊತ್ತಾಗುದಿಲ್ಲ, ಅವನಿಗೆ ಕಷ್ಟ ಕೊಡುದು ಅಂತ ಹೇಳ್ತಾರೆ.
ಬೆಳಿಗ್ಗೆಯಿಂದ ಸಂಜೆ ತನಕ ದುಡಿದು ಬರುವಾಗ ಎಷ್ಟು ಕಷ್ಟ ಉಂಟಂತ ನಮ್ಗೆ ಗೊತ್ತಾಗ್ತದಲ್ಲ, ಏನ್ ಮಾಡುದು, ಅವರಿಗೆ ಗೊತ್ತುಂಟಾ ನಮ್ಮ ಕಷ್ಟ?
ಅದೌದು, ಈಗ ಎಷ್ಟು ಹಣ ಇದ್ರೂ ಸಾಕಾಗ್ತದ ನಮಗೆ?
ಹೌದು, ಈಗ ಎಷ್ಟು ಹಣ ಇದ್ರೂ ಸಾಕಾಗುದಿಲ್ಲ, ಖರ್ಚು ಜಾಸ್ತಿ ಅಲ್ಲ ಈಗ.
ಮತ್ತೆ ನಾನು ಲೋನಿಗೆ ಅಲ್ಲಿ ಹೇಳಿದ್ದಲ್ಲ, ಅದು ಆಗುದಿಲ್ಲ ಅಂತ ಹೇಳಿದ್ರು.
ಹೌದಾ, ಲೋನ್ ಆಗುದಿಲ್ವಾ?
ಇಲ್ಲ, ಆಗುದಿಲ್ಲ. ಎಂತ ಮಾಡುದು? ಲೋನಿದೊಂದು ಸರಿಯಾಗಿದ್ರೆ ನಿನ್ನ ಮದುವೆ ಆದ್ರೂ ಮಾಡಿಸಿ ಬಿಡ್ಬೋದಿತ್ತು.
ಈಗ ಲೋನ್ ಸಹ ಸಿಗುದಿಲ್ವಾ?
ಇಲ್ಲ. ಅದಕ್ಕೆ ಇನ್ನು ತುಂಬಾ ಕಷ್ಟ ಪಡ್ಬೇಕಾಗ್ತದೆ.
ತುಂಬಾ ಕಷ್ಟ ಆಯ್ತಕ್ಕ ಈಗ. ನಾನು ಹೇಳಿದ್ದೆ ನಿಮ್ಗೆ, ಈ ಸಲ ನನ್ಗೆ ಮದುವೆ ಬೇಡ, ಬರುವ ವರ್ಷ ನೋಡುವ ಅಂತ. ನೀವು ಕೇಳಿದ್ರ ನನ್ನ ಮಾತು?
ನೀನು ಹಾಗೆಲ್ಲ ಹೇಳ್ಬೇಡ, ಎಲ್ಲಿಯಾದ್ರೂ ದೇವರು ನಮ್ಮನ್ನು ಕೈ ಬಿಡುದಿಲ್ಲ, ಯಾವ್ದಾದ್ರೂ ಒಂದು ದಾರಿ ಇರ್ತದೆ.
ಅಮ್ಮ, ಆ ಪಾಪ ಅಪ್ಪ ಕಿವಿನೂ ಕೇಳಲ್ಲ, ಬಾಯಿನೂ ಬರಲ್ಲ, ಯಾಕೆ ಬೈಯುದು ಅವರಿಗೆ?
ಹಾಗೇನಿಲ್ಲ ಪುಟ್ಟ, ನೀನು ಬೇಜಾರು ಮಾಡಬೇಡ ಆಯ್ತಾ? ಅಪ್ಪನಿಗೆ ನೀನು ಬೈಯುದಿಲ್ಲ.
ಹಾ.
ಹಾ, ಹೋಗು, ಚಂದ ಮಾಡಿ ಕಲಿವು.